ಕರಾವಳಿಯಲ್ಲಿ kantara chapter 1 versus ದೈವಾರಾಧಕರ ಸಂಘರ್ಷ ಜೋರಾಗಿದೆ. ದೈವಗಳ ಅವಹೇಳನ ಅತಿರೇಕಕ್ಕೆ ದೈವಾರಾಧಕರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಪಚಾರ ಮಾಡೋರಿಗೆ ನಾನು ಬುದ್ಧಿ ಕಲಿಸ್ತೇನೆ ಅಂತ ದೈವ ನುಡಿ ನುಡಿದಿತ್ತು. ದೈವದ ನುಡಿಯ ಬಗ್ಗೆಯೇ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಹಾಸ್ಯ ಮಾಡಲಾಗ್ತಿದೆ. ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ ಅಂತ ಅಪಹಾಸ್ಯ ಮಾಡ್ತಿದ್ದಾರೆ. ಕಾಂತಾರ ಸಿನಿಮಾದ ಡೈಲಾಗ್ ಬಳಸಿ ದೈವ ನುಡಿ ವಿರುದ್ಧ ವ್ಯಂಗ್ಯ ಮಾಡಲಾಗ್ತಿದೆ. ಕರಾವಳಿಯಲ್ಲಿ kantara chapter 1 versus ದೈವಾರಾಧಕರ ಸಂಘರ್ಷ ಜೋರಾಗಿದೆ. ದೈವ ನುಡಿಯ ವಿರುದ್ಧವೇ ಅಪಹಾಸ್ಯ ಮಾಡಲಾಗ್ತಿದೆ. ದೈವಗಳ ಅವಹೇಳನ ಅತಿರೇಕಕ ವರ್ತನೆಗೆ ಅಸಮಾಧಾನ ವ್ಯಕ್ತಪಡಿಸಲಾಗ್ತಿದೆ. ಅಪಚಾರ ಮಾಡೋರಿಗೆ ನಾನು ಬುದ್ಧಿ ಕಲಿಸ್ತೇನೆ ಅಂದಿತ್ತು ದೈವ.
ಯಾವ ದೈವವೂ ಒಬ್ಬನನ್ನು ಕೊಲ್ಲಲಿಕ್ಕೆ ಅಲ್ಲ, ಒಬ್ಬನನ್ನು ರಕ್ಷಕ ಶಕ್ತಿ, ಭಕ್ಷಕ ಶಕ್ತಿ ಅಲ್ಲ. ದೈವ ಇಷ್ಟು ಹೇಳ್ತದೆ, ನೋಡು ನೀನು ಅನ್ಯಾಯ ಮಾಡಬೇಡ, ನಿನ್ನನ್ನು ನಾನು ಶಿಕ್ಷೆ ಮಾಡಿಕೊಡ್ತೇನೆ ನಿನಗೆ, ಅದು ವಿನಃ ನಿನ್ನನ್ನು ಕೊಂದು ಕಳೀತೇನೆ ಅಂತೇಳಿ ಅದು ಎಚ್ಚರಿಕೆ ವಿನಃ ಕೊಂದು ಯಾವ ದೈವವೂ ಕೊಂದು ಕಳೆಯುವುದಿಲ್ಲ. ನನ್ನನ್ನು ನಂಬುವುದಿಲ್ವ, ನಿನ್ನನ್ನು ನಂಬುವ ಹಾಗೆ ನಾನು ಮಾಡ್ತೇನೆ. ತಿರುಗಿ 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 ವಿನಃ ಅದು ಶಿಕ್ಷೆ ಕೊಡುವ ಒಬ್ಬನನ್ನು ಸತ್ಯನಾಶ ಮಾಡಲಿಕ್ಕೆ ಯಾವ ದೈವವೂ ಅಲ್ಲ. ವಿಮರ್ಶಾತ್ಮಕವಾಗಿ ಇರಬೇಕು ವಿನಃ ಅದು ವಿಕಾರಾತ್ಮಕವಾಗಿ ಇರಬಾರ್ದು. ನಾವು ದೇವರನ್ನು ಎಷ್ಟು ನಂಬ್ತೇವೆ ಅದಕ್ಕಿಂತ ಹೆಚ್ಚು ದೈವಗಳನ್ನು ನಂಬ್ತೇವೆ. ಇಲ್ಲಿ ಇರುವಂತಹ ದರ್ಶನಾವೇಶದ ಎಲ್ಲ ವಸ್ತುಗಳು ಈ ದೈವಕ್ಕೆ ಸಂಬಂಧಪಟ್ಟದ್ದು. ನಾವು ಮನೆ ಮಂಚದಲ್ಲಿ ದೈವಗಳನ್ನು ಆರಾಧನೆ ಮಾಡ್ತೇವೆ. ನಮ್ಮನ್ನು ಹುಟ್ಟಿಸಿದವರ ಮೇಲೆ ನಂಬಿಕೆ ಇದ್ದರಿಂದ ಇದರಲ್ಲಿ ನಂಬಿಕೆ ಉಂಟು. ಯಾವುದೇ ವಿಚಾರ ಮಾಡುವಾಗ ಸ್ವಲ್ಪ ಈ ರಿಷಬ್ ಶೆಟ್ಟಿಯವರ ನೇತೃತ್ವದಲ್ಲಿ ಕೂಡ ಅವರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆದರೆ ಇನ್ನೂ ಸ್ವಲ್ಪ ಒಂದು ಪ್ರಾಪರ್ ಇದಂಥ ಥಿಂಕ್ ಟ್ಯಾಂಕ್ ಅಂತ ಹೇಳ್ತೇವೆ ನಾವು, ಒಂದು ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅನ್ನುವುದಾಗಿ. ಅದು ಮಾಡಿ ಆದ ನಂತರ ಅದು ತಪ್ಪು ಅಂತ ಹೇಳುವುದಲ್ಲ.
ಕಾಂತಾರ ಟಾರ್ಗೆಟ್ ಅಲ್ಲ. ಮತ್ತು ರಿಷಬ್ ಸರ್ಗೂ ನಮಗೂ ಯಾವುದೇ ರೀತಿಯ ವೈಯಕ್ತಿಕ ಇದು ಇಲ್ಲ. ನಾವು ಇದಕ್ಕಿಂತ ಮುಂಚೆ ಬಂದಂತಹ ನಾಟಕಗಳಿಗೆ, ಯಕ್ಷಗಾನಗಳಿಗೆ, ಫಿಲ್ಮ್ಗಳಿಗೆ ನಾವು ಮಾತಾಡಿದ್ದೇವೆ. ಈವನ್ ತುಳು ಫಿಲ್ಮ್ ಒಂದು ಕಲ್ಜಿಗ ಅಂತ ಬಂದಿತ್ತು, ನಿಮಗೂ ಮಾಧ್ಯಮದವರಿಗೆ ಅದು ಚೆನ್ನಾಗಿ ಗೊತ್ತಿದೆ. ಆಗ ಕೂಡ ನಾವು ಅದರ ವಿರುದ್ಧ ಮಾತಾಡಿದ್ವಿ. ನಮ್ಮ ದೈವಾರಾಧನೆ ಅನ್ನುವಂತಹ ಒಂದು ವಿಷಯ ಏನಿದೆ, ಇದೊಂದು ಪ್ರಿಮಿಟಿವ್ ಕಲ್ಚರ್, ಇದು ಪ್ರಾದೇಶಿಕ ಆಚರಣೆ. ಬೇರೆ ಯಾವುದನ್ನು ಬೇಕಾದರೂ ನೀವು ಪ್ರದರ್ಶನ ಕಲೆಯಾಗಿ ಉಪಯೋಗಿಸಬಹುದು, ದೈವಾರಾಧನೆಯನ್ನು ನೀವು ಉಪಯೋಗಿಸಬಾರ್ದು. ಈ ದೈವ ನರ್ತನವನ್ನು ಮಾಡುವಂಥದ್ದು, ನಮ್ಮ ಇಲ್ಲಿ ಭಂಡಾರದ ಈ ದೈವದ ಸಾಮಗ್ರಿಗಳನ್ನು ಬಳಸುವಂಥದ್ದು ಇದು ನಿಷಿದ್ಧ. ಇದನ್ನು ಈಗ ಅನುಕರಣೆ ಮಾಡುವಂಥ ಈ ಯುಗದಲ್ಲಿ ಇದು ತಪ್ಪು. ನನಗೆ ರಿಷಬ್ರವರು ಹೋಗಿ ದೈವಕೋಲಗಳಲ್ಲಿ ಅವರು ಭಾಗವಹಿಸಿದ್ದು ಗೊತ್ತಿದೆ, ಮತ್ತು ಅನುಮತಿ ಕೊಟ್ಟಂತಹ ಇದು ನಮ್ಗೆ ಗೊತ್ತಿಲ್ಲ. ಯಾಕೆ ಅವರು ಹೋದಂಥದ್ದು ಎಲ್ಲವೂ ಕುಟುಂಬ ದೈವಗಳದ್ದು. ನಮಗೆ ಪೆರಾರ ಜಾಗದ ಮೇಲೆ ಬಹಳಷ್ಟು ನಂಬಿಕೆ ಇದೆ. ಪಾರ್ದನಗಳಲ್ಲಿ ಬರುವಂತಹ 4 ಪ್ರಾಮುಖ್ಯ ತುಳುವನಾಡಿನ ದೈವಸ್ಥಾನಗಳಲ್ಲಿ ಪೆರಾರ ಒಂದು. ಅಲ್ಲಿ ಬಲವಂಡಿ, ಪಿಲ್ಚಂಡಿ, ಮೂರುವೇರು ಉಳ್ಳಾಯ ಶಕ್ತಿಗಳಿರುವಂತಹ ಜಾಗದಲ್ಲಿ ಯಾವುದಾದ್ರೂ ಒಂದು ದೈವ ನುಡಿತು ಅಂದರೆ ಅದು ಸುಣ್ಣದ ಬೊಟ್ಟಿದ್ದ ಹಾಗೆ, ಅದು ಮತ್ತೆ ತಪ್ಪೋದಿಲ್ಲ. ಹಾಗಾಗಿ ನಮಗೆ ಅದೊಂದು ಗ್ರಾಮ ದೈವ, ಎಲ್ಲರನ್ನ ಕಾಪಾಡುವಂತಹ ದೈವ. ಅಲ್ಲಿ ಕೊಟ್ಟಂಥ ಮಾತುಗಳು ಸ್ಪಷ್ಟ ಮತ್ತು ನಾವು ಅದನ್ನು ತಗೊಂಡಿದ್ದೇವೆ. ಹಾಗಾಗಿ ದೈವಕ್ಕೆ ಬಿಟ್ಟಿದ್ದೇವೆ.
ಹೌದು, ನನಗೂ ಈ ಬಗ್ಗೆ ಸಂಶಯ ಇದೆ. ಇದು ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ? ಯಾಕೆಂತಂದ್ರೆ ಇಲ್ಲಿ ದೈವ ಕಟ್ಟಿದವರು ಕತ್ತಲ್ ಸರ್, ದಯಾನಂದ ಕತ್ತಲ್ ಸರ್, ಮೊದಲು ತುಳು ಅಕಾಡೆಮಿ ಅಧ್ಯಕ್ಷರಾಗಿದ್ದವರು. ಈ ಕಾಂತಾರ ಮೊದಲ ಭಾಗ ಬಂತಲ್ಲ ಶುರು ಇದು, ಆಗ ಬಂದಾಗಲೇ ಅವರು ಇದನ್ನು ವಿರೋಧಿಸಿದ್ರು. ಈಗ ದೈವದ ಅಪಚಾರ ಆಗಿದ್ರೆ ವಿರೋಧಿಸುವುದಕ್ಕೆ ಅರ್ಥ ಇದೆ. ಈಗ ಸಿನಿಮಾದಲ್ಲಿ ರಿಷಬ್ ಶೆಟ್ಟರ ಕಾಂತಾರ ಮೊದಲ ಭಾಗ ಇರ್ಬೋದು, ಈಗಿನ ಚಾಪ್ಟರ್ 1 ಇರ್ಬೋದು, ಎರಡು ನಾನು ನೋಡಿದ್ದೇನೆ, ಎರಡೆರಡು ಸಲ ನೋಡಿದ್ದೇನೆ. ಸೊ ಎಲ್ಲಿ ಕೂಡ ದೈವಾರಾಧನೆಗೆ ಅಪಚಾರ ಆಗಲಿಲ್ಲ, ದೈವದ ಘನತೆಗೆ, ಪಾವಿತ್ರ್ಯತೆಗೆ, ಗಾಂಭೀರ್ಯತೆಗೆ ಎಲ್ಲೂ ಧಕ್ಕೆ ಆಗಲಿಲ್ಲ. ನಾನೀಗ ಒಂದು ಸುಮಾರು ಒಂದು 21 ವರ್ಷ ಅಧ್ಯಯನ ಮಾಡಿದವಳು ಈ ಕ್ಷೇತ್ರದಲ್ಲಿ, ಹಾಗೆ ನನಗೆಲ್ಲೂ ಕಾಣಲಿಲ್ಲ. ಇನ್ನೊಂದು ಏನು ಹೇಳುದಂದ್ರೆ, ದೈವ ಕೊಂದದೆ ದೈವ ಸಂಹಾರ ಮಾಡುವುದಿಲ್ಲ ಎಲ್ಲಿ ಕೂಡ. ಅದು ಇದರಲ್ಲಿ ತೋರಿಸಿದೆ ಅಂತ, ಗುಳಿಗ ದೈವ ಮೊದಲಿದಲ್ಲಿ ತೋರಿಸಿದೆ, ಇದರಲ್ಲೂ ತೋರಿಸಿದೆ ಅಂತ. ದೈವಗಳು ಸಂಹಾರ ಮಾಡಿದ ಕಥಾನಕಗಳಿವೆ. ನಾನೀಗ ಒಂದು 21 ವರ್ಷದಲ್ಲಿ 1253 ದೈವಗಳ ಪಾಡ್ದನ ಆಧಾರಿತ, ಐತಿಹ್ಯ ಆಧಾರಿತ ಮಾಹಿತಿಯನ್ನು ಸಂಗ್ರಹ ಮಾಡಿ ಬರೆದದ್ದು. ಅದರಲ್ಲೇ ನಾನು ಪೊಯ್ಯತ್ತಾಯಿ ದೈವದ ಬಗ್ಗೆ ಬರೆದೇನೆ. ಪೊಯ್ಯತ್ತಾಯಿ ದೈವ ಎದುರು ಸಿಕ್ಕಿದ ಜನರನ್ನ ಸಿಗದು ನಾಶ ಮಾಡಿ ಬಿಸಾಡುವ ಕತೆ ಇದೆ. ಆಮೇಲೆ ಕತ್ತಲೆ ಕಾನ ಗುಣಿಗ ಚಾಮುಂಡಿಗೆ ದ್ರೋಹ ಮಾಡಿದಂತಹ ಗಣಪತಿ ಭಟ್ಟ ಎನ್ನುವವನನ್ನ ಸಂಹಾರ ಮಾಡಿದ ಕತೆ ಇದೆ. ಅದೇ ರೀತಿ ಬೇರೆ ದೈವಗಳ ಕಥಾನಕದಲ್ಲಿ ಕೂಡ ದೈವಗಳು ಕೊಲ್ಲುವ ಕಥಾನಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.